ನಮಸ್ಕಾರ ಎಲ್ರಿಗೂ, welcome back to the channel. ಈ ವಾರ ಹೊಸ ಪ್ಲೇಸು, ಹೊಸ ಇನ್ಫಾರ್ಮೇಶನ್ ಜೊತೆ ಬಂದಿದ್ದೀನಿ. ಪ್ಲೇಸು ತುಂಬಾ ಸೂಪರ್ ಆಗಿದೆ, ಸುಮಾರು ವರ್ಷಗಳ ಹಿಸ್ಟ್ರಿ ಇದೆ. ಆ ಪ್ಲೇಸ್ನ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿಂದ 2 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಬೇಕು. ಟ್ರೆಕ್ಕಿಂಗ್ ಮಾಡಿಬಿಟ್ಟು ಮೇಲೆ ಹತ್ಬೇಕು. ಇಲ್ಲಿಂದ ನಮ್ಮ ಟ್ರೆಕ್ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ಆಗಿ ರೂಟ್ ಮ್ಯಾಪ್ ನ ಹಾಕಿದ್ದಾರೆ. ಒಬ್ಬರೇ ಬಂದ್ರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಆ ರೂಟ್ ಮ್ಯಾಪ್ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು ನೀವು. ಬಟ್ ಏನಂತಂದ್ರೆ ಸ್ವಲ್ಪ ಡೇಂಜರ್ ಇದೆ. ಸುತ್ತಮುತ್ತ ಯಾರು ಇರಂಗಿಲ್ಲ. ಕಾಡು ಪ್ರಾಣಿಗಳು ಹಾವಳಿ ಜಾಸ್ತಿ ಇದೆ ಅಂತ ಹೇಳಿದ್ರು ಅಲ್ಲಿ. ಅಂದ್ರೆ ಕರಡಿ, ಚಿರತೆ ಈ ತರ ಇದೆ ಅಂತ ಹೇಳಿದ್ರು. ನೋಡೋಣ ನಮ್ ಲಕ್ ಹೆಂಗಿದೆ ಅಂತ. ಸೊ ಇಲ್ಲಿ ರೂಟ್ ಮ್ಯಾಪ್ ತೋರಿಸ್ತೀನಿ ನೋಡಿ. ಈ ರೂಟ್ ಮ್ಯಾಪ್, ಆ ರೂಟ್ ಮ್ಯಾಪ್ ಇಂದ ಹಿಂಗ್ ಬಂದ್ರೆ ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು. ಇಲ್ಲಿಗೆ ದಮ್ಮತ್ ಬಿಡ್ತ. ಸುತ್ತಮುತ್ತ ಯಾವ್ದು ಪ್ರಾಣಿ ಇರ್ಲಿಲ್ಲ ಅಂದ್ರೆ ಸಾಕು, ಆರಾಮ ಟ್ರಿಪ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಸೊ ಬರ್ಬೇಕಾದ್ರೆ ನೀರ್ ಮರ್ದು ಬಂದ್ಬಿಟ್ಟೆ ನಾನು. ಈ ತರ ಟ್ರೆಕ್ಕಿಂಗ್ ಎಲ್ಲಾದ್ರೂ ಹೋಗ್ಬೇಕಾದ್ರೆ ನೀರ್ ಕಂಪಲ್ಸರಿ ಇರಲೇಬೇಕು. ಬಟ್ ಅವಸರದಲ್ಲಿ ಮರ್ತು ಬಂದ್ಬಿಟ್ಟೆ, ನೀರೇ ಇಲ್ಲ ಅಸಲು. ಬೆಳಿಗ್ಗೆ 9 ಗಂಟೆಗೆ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ ಹೋಗಿ ಮುಟ್ಟತ್ತಿಗೆ ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ. ಹೋಗ್ಬೇಕು. ಇಲ್ಲಿದೆ ನೋಡಿ ಸುತ್ತ ಗುಡ್ಡ. ನವಿಲು ಕಿರಿಸ್ತಾ ಇದೆ.
ನಾನು ಆವಾಗಲೇ ಹೇಳಿದ್ನಲ್ವಾ, ಆದಿಮಾನವರು ಹೆಂಗ್ ವಾಸ ಮಾಡ್ತಾರೆ, ಎಲ್ಲಿ ವಾಸ ಮಾಡ್ತಾ ಇದ್ರು ಅಂತೇಳಿ. ಇದಲ್ದೇ ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಗುಹೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಆದಿಮಾನವರು ಯಾವ ಥರ ಗುಹೆಗಳ ಮೇಲೆ ವಾಸ ಮಾಡ್ತಾರೆ, ಗುಹೆಗಳು ಹೆಂಗ್ ಸೃಷ್ಟಿ ಆಗ್ತವಂತ. ಸೊ ಇದ್ರಲ್ಲಿ ಇವತ್ತು ಅದು ಪ್ರೂಫ್ ತೋರ್ಸಕ್ ಬಂದಿದ್ರೆ, ಅಂದ್ರೆ ರಿಯಲ್ ಆಗಿರೋ ಪ್ರೂಫ್, ರಿಯಲ್ ಆಗಿರೋ ಆದಿಮಾನವರು ಅಂದ್ರೆ 3000 ವರ್ಷಗಳ ಹಿಂದೆ ವಾಸ ಮಾಡಿರ್ತಕ್ಕಂಥ ಜನಗಳದ್ದು ಪ್ರೂಫ್ ಇಲ್ಲಿದೆ. ಇದೇ ಗುಹೆಗಳಲ್ಲಿ ಆದಿಮಾನವರು ಕೆತ್ತನೆ ಮಾಡಿದ ಪ್ರೂಫ್ಗಳಿದಾವೆ. ಅಂದ್ರೆ ಬಣ್ಣಗಳು, ಚಿತ್ರಗಳು, ಅವ್ರ ಕಾಲದಲ್ಲಿ ಆಚರಣೆಗಳು ಹೆಂಗಿರ್ತಿತ್ತು ಅದಂತೆಲ್ಲ ಒಂದು ಚಿತ್ರಗಳಲ್ಲಿ ಕೆತ್ತಿದ್ದಾರೆ. ಆ ಚಿತ್ರಗಳನ್ನ ಲೈವ್ ಆಗಿ ತೋರಿಸ್ತೀನಿ, ಲೈವ್ ಪ್ರೂಫ್ ತೋರಿಸ್ತೀನಿ ನಿಮಗೆ. ಇಲ್ಲಿ ಕಾಣಿಸ್ತಾ ಇದೆನಾ? ಮೂರು ಜನಗಳು ಡ್ಯಾನ್ಸ್ ಮಾಡ್ತಾರೆ, ಅಂದ್ರೆ ನೃತ್ಯ ಮಾಡ್ತಿರೋ ಚಿತ್ರ ಇಲ್ಲಿ ಬಿಡಿಸಿದ್ದಾರೆ. ಸೊ ಇದು ಇದೆ ಒಬ್ಬ ಮನುಷ್ಯ ಅವನ್ ಕುತ್ಕೊಂಡಿದ್ದಾನೆ ಕುದುರೆ ಮೇಲೆ, ಅವನ ಕೈಯಲ್ಲಿ ಏನೋ ಬೆಂಕಿ ತರ ಅಥವಾ ಏನೋ ಒಂದು ಆಯುಧ ತರ ಇದೆ. ಇಲ್ಲೊಬ್ಬ ಕುದುರೆ ಮೇಲೆ ಕುತ್ಕೊಂಡಿದ್ದಾನೆ. ಅದಾದ್ಮೇಲೆ ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ, ಇಲ್ಲೊಂದು ಪ್ರಾಣಿ ಅಂದ್ರೆ ಕುದುರೆ ಮೇಲೆ ಕುತ್ಕೊಂಡಿದ್ದಾನೆ ಒಬ್ಬ ಮನುಷ್ಯ, ಅವನ ಕೈಯಲ್ಲಿ ಒಂದು ಆಯುಧ ಇದೆ. ಸೊ ಇದು ಮೋಸ್ಟ್ಲಿ ಬೇಟೆ ಆಡ್ತಾ ಇರ್ಬೇಕಾದ್ರೆ ಅಥವಾ ಬೇಟೆ ಯಾವ ತರ ಆಡ್ತಾ ಇದ್ರು ಅನ್ನೋ ಚಿತ್ರಣ ಇಲ್ಲಿ ಬರ್ದಿರ್ಬೋದು. ನೋಡಿ, ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ ಇದು. ಇಲ್ಲೊಬ್ಬ ಮನುಷ್ಯ ಅವರು ಕೈ ಕೈಯಲ್ಲಿ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದು, ಅಂದ್ರೆ ನೃತ್ಯ ಮಾಡ್ತಾ ಇರೋ ಚಿತ್ರ ಇಲ್ಲಿದೆ. ಮೂರ್ ಜನ ಇದ್ದಾರೆ, ಒಬ್ರು ಕೈ ಒಬ್ರು ಹಿಡ್ಕೊಂಡಿದ್ದಾರೆ, ಅವ್ರ ತಲೆ ಮೇಲೆ ಇನ್ನೂ ಏನೋ ಇದೆ. ಮೋಸ್ಟ್ಲಿ ಇದು ಏನಾಗಿರುತ್ತೆ ಅಂತಂದ್ರೆ, ಇವಾಗ ನೃತ್ಯಗಳಿರ್ತಾವಲ್ಲ ನಮ್ಮವು ಜಾನಪದ ನೃತ್ಯಗಳು, ಆ ತರ ಆಗಿರ್ಬೋದು ಅಂತ ಅನ್ಕೊಂಡಿದೀನಿ. ಅಂದ್ರೆ ಈ ಪಂಗಡದವರು ಮಾಡ್ತಿರ್ತಕ್ಕಂಥ ಒಂದು ಡ್ಯಾನ್ಸ್ ಆಗಿರ್ಬೋದು. ಅಲ್ಲಿ ಆದಿಮಾನವರ ಚಿತ್ರ ಇದೆ ಇಲ್ಲಿ ನೋಡಿ. ಅದಲ್ದೇನೆ ಇಲ್ಲಿ ನೋಡಿ, ಒಬ್ಬ ಮನುಷ್ಯ ಒಂದು ಪ್ರಾಣಿ ಮೇಲೆ ಕುತ್ಕೊಂಡಿದ್ದಾನೆ, ಅವರಿಂದ ಇನ್ನೊಂದು ಪ್ರಾಣಿ ಇದೆ, ಇಲ್ಲೊಂದು ಪ್ರಾಣಿ ಇದೆ. ಇದು ಮೋಸ್ಟ್ಲಿ ನಾಯಿ ಆಗಿರಬಹುದು. ನೋಡಿ, ಮತ್ತೊಂದು ಪ್ರಾಣಿ ಇಲ್ಲಿದೆ. ಆ ಕುದುರೆ ಇದೆ, ಕುದುರೆ ಮೇಲೆ ಕುತ್ಕೊಂಡಿದ್ದಾನಾತ. ಇದು ಜಿಂಕೆ, ಇದು ನೋಡಿದ್ರೆ ಗೊತ್ತಾಗುತ್ತೆ ಜಿಂಕೆ. ಆಗ ಇಲ್ಲೊಂದು ಜಿಂಕೆ.
3000 ವರ್ಷಗಳ ಹಿಂದೆ ಆದಿಮಾನವರು ಇಲ್ಲಿ ವಾಸ ಮಾಡ್ತಾ ಇದ್ರಂತೆ. ಅಂದ್ರೆ ಮೌರ್ಯರು, ಮೌರ್ಯರು ಅಲ್ಲ, ಮೌರ್ಯರು. ಮೌರ್ಯರು ಅಂದ್ರೆ ಇಲ್ಲೊಂದು ಪಂಗಡ, ಆ ಒಂದು ಪಂಗಡದವರು ಇಲ್ಲಿ ವಾಸ ಮಾಡ್ತಾ ಇದ್ರಂತೆ. ಅಂದ್ರೆ ಕ್ರಿಸ್ತ ಶಕ 800 ಅಥವಾ 1200. ಸೊ ಎರಡರ ಮಧ್ಯೆ ಡಿಫ್ರೆನ್ಸ್ ಇದಾವೆ, ಕನ್ಫ್ಯೂಷನ್ ಇದೆ, ಯಾವುದು ಕ್ಲಾರಿಟಿ ಗೊತ್ತಿಲ್ಲ. ಯಾಕಂದ್ರೆ ಇಂಟರ್ನೆಟ್ ಅಲ್ಲೂ ಕ್ಲಾರಿಟಿಗೆ ಮೆನ್ಷನ್ ಮಾಡಿಲ್ಲ. ಇಲ್ಲೊಂದು ಮೆನ್ಷನ್ ಮಾಡಿದ್ದಾರೆ ಬೋರ್ಡಲ್ಲಿ, ಇಂಟರ್ನೆಟ್ ಅಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಯಾವುದೇ ಕ್ಲಾರಿಟಿಗಳು ನನ್ಗಿಲ್ಲ. ಬಟ್ ಒಂದು ಕ್ಲಾರಿಟಿಯಾಗಿ ಹೇಳ್ಬೋದು, 3000 ವರ್ಷಗಳ ಹಿಂದೆ ಬರ್ದಾರ ಚಿತ್ರಗಳು ಇವೆಲ್ಲ. ಸೊ ಇವನ್ನ ಹೆಂಗ್ ಬರ್ದಿರ್ತಾರೆ ಅಂತಂದ್ರೆ, ಈ ಕಬ್ಬಿಣದ ಮೇಲೆ ರಸ್ಟ್ ಇರುತ್ತಲ್ಲ ಕೆಂಪುಗೆ, ಆ ಕಬ್ಬಿಣದ ಮೇಲೆ ರಸ್ಟ್ ಇರುತ್ತಲ್ಲ, ಅದನ್ನ ಮಿಕ್ಸ್ ಮಾಡಿ ಬರ್ದಿರ್ಬೋದು. ಇಲ್ಲ ಅಂತಂದ್ರೆ ಹಂದಿ ರಕ್ತಗಳು, ಅಂದ್ರೆ ಹಂದಿ ರಕ್ತ ತಿಕ್ಕಾಗಿರುತ್ತೆ, ದಪ್ಪಾಗಿರುತ್ತೆ, ಆ ಹಂದಿ ರಕ್ತದಿಂದ ಬರ್ದಿರ್ಬೋದು. 3000 ವರ್ಷಗಳ ಹಿಂದೆ ಬರ್ದಿರೋದು ಇನ್ನೂ ಹಂಗೆ ಇದೆ. ಮಳೆ ಬಂದಿರ್ಬೋದು, ಗಾಳಿ ಗಿಳಿ ಏನ್ ಬಂದ್ರು ಕೂಡ ಇದು ಇನ್ನೂ ನಶಿಸಿ ಹೋಗಿಲ್ಲ, ಅಂದ್ರೆ ಇದೆಲ್ಲ ಅಳಿಸಿ ಹೋಗಿಲ್ಲ. ಲೆಕ್ಕ ಹಾಕೊಳ್ಳಿ ಏನ್ ಎಂದು ಯಾವ್ದ್ರಲ್ಲಿಂದ ಚಿತ್ರ ಬರ್ದಿರ್ಬೋದು ಅದನ್ನ. ಸೊ ಇದೇ ಕ್ಲಾರಿಟಿ ಹೇಳೋ ಪ್ರಕಾರ ಅಂತಂದ್ರೆ ಹಂದಿ ರಕ್ತದಿಂದ ಬರ್ದಿರ್ಬೋದು ಅಥವಾ ಕಬ್ಬಿಣದಿಂದ ಬಂದಿರೋ ರಸ್ಟಿನಿಂದ ಬರ್ದಿರ್ಬೋದು ಅಂತ ಇನ್ಫಾರ್ಮೇಶನ್ ಇದೆ. ಆ ಇನ್ಫಾರ್ಮೇಶನ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಗುಹೆಗಳು, ಆದಿ ಮಾನವರು ಬರೆದಿರ್ತಕ್ಕಂಥ ಚಿತ್ರಗಳು ಎಲ್ಲ ಇಲ್ಲಿದಾವೆ. ಅಲ್ಲೂ ಇದೆ, ಇನ್ನು ಅಲ್ಲಿದೆ, ಅಲ್ಲಿದಾವೆ, ಅದೆಲ್ಲ ಇಲ್ಲಿನೂ ಇದೆ ನೋಡಿ. ಮತ್ತೆ ಅಲ್ಲಿದೆ ನೋಡಿ. ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ ಇಲ್ಲಿದೆ ನೋಡಿ. ಸೊ ಇವಾಗ ಆದಿಮಾನವರು ಬರ್ಸೋ ಚಿತ್ರಗಳು ನೋಡಿದ್ವಲ್ಲ, ಇಲ್ಲಿಂದ ಮೇನ್ ಪ್ಲೇಸ್ ಹೋಗೋಣ. ಆದಿಮಾನವರು ಇದ್ರು ಅಂತ ಹೇಳಕ್ಕೆ ಇನ್ನೊಂದು ಪ್ರೂಫ್ ಇದೆ, ಆ ಪ್ರೂಫ್ನ ತೋರ್ಸಕ್ ಹೋಗ್ತಾ ಇದೀನಿ. ಇದು ತುಂಬಾ ಎಕ್ಸೈಟೆಡ್ ಆಗಿರುತ್ತೆ, ಇದನ್ನು ನೀವು ಎಲ್ಲೂ ನೋಡಿರಂಗಿಲ್ಲ, ಆ ತರ ಪ್ಲೇಸ್ ಇದು. ಸಖತ್ತಾಗಿದೆ. ಈ ಬಂಡೆ ಕಲ್ಲಿನ ಮೇಲೆ ಇವರು ಬರ್ದಿದ್ದಾರೆ. ಬಂಡೆ ಕಲ್ಲಿನ ಮೇಲೆ ಬರ್ದಿದ್ದಾರೆ. ಇದಕ್ಕೆ ಈ ತರ ಹೋಗ್ಬೇಕು. ಅಲ್ಲಿಂದ ಬಂದಾದ್ಮೇಲೆ ಹಿಂಗೆ ಈ ತರ ಸ್ಟ್ರೈಟ್ ಹೋಗೋದು.